ಉದ್ರಿ ಹಾಗೂ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆ ಡಿ ಎಸ್ ಪ್ರತಿಭಟನೆ ರಾಜ್ಯದಲ್ಲಿ ಉದ್ರಿ ಹಾಗೂ ಭ್ರಷ್ಟ ಸರ್ಕಾರ ಆಡಳಿತ ನಡೆಸುತ್ತಿದೆ ಎಂದು ಆರೋಪಿಸಿ ಜೆ ಡಿ ಎಸ್ ಕಾರ್ಯಕರ್ತರು ಗದಗ್ ನಗರದಲ್ಲಿ ಪ್ರತಿಭಟನೆ ನಡೆಸಿದರು ಜೆ ಡಿ ಎಸ್ ರಾಜ್ಯ ವಕ್ತಾರ ವೆಂಕನಗೌಡ ಗೋವಿಂದಗೌಡರು ಹಾಗೂ ಜಿಲ್ಲಾ ಅಧ್ಯಕ್ಷ ಎಂ ಎಂ ಮುದೋಳ್ ನೇತೃತ್ವದಲ್ಲಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ವರ್ಷ ಕಳೆದರೂ ಸಹ ಇದುವರೆಗೂ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಮಾಜಿ ಸಚಿವ ನಾಗೇಂದ್ರ ಅವರನ್ನು ಇಡಿ ವಶಕ್ಕೆ ಪಡೆಯುವ ಮಟ್ಟಕ್ಕೆ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪಿಸಿದರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಖಜಾನೆ ಖಾಲಿ ಮಾಡಿದೆ ರೈತರಿಗೆ ಸಹಾಯಧನ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಸರ್ಕಾರಿ ನೌಕರರಿಗೆ ವೇತನ ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಅಂಗನವಾಡಿ ಕಾರ್ಯಕರ್ತರಿಗೆ ವೇತನ ನೀಡದ ಉದ್ರಿ ಸರ್ಕಾರ ಇದಾಗಿದೆ ಎಂದು ಜೆ ಡಿ ಎಸ್ ವಕ್ತಾರ ಗೋವಿಂದ ಗೌಡರ್ ಆರೋಪಿಸಿದರು ನ್ಯೂಸ್ ಬೀರೋ ಚಂದ್ರಶೇಖರ್ ಸೋಮಣ್ಣವರ್ घोषणा ಮಾಡಿದ ಬಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ಘೋಷಣೆ ಮಾಡಿದ ಬಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ಬಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ಘೋಷಣೆ ಮಾಡಿದ ಬಷ್ಟ ಕಾಂಗ್ರೆಸ್ ಧಿಕಾರಾ ಧಿಕಾರಾ ಲಕ್ಷ್ಮಿದು ಡಾಕ್ಟರ್ ಬಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರಕ್ಕೆ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಒಂದು ವರ್ಷ ಪೂರೈಸಿರುವ ಈ ರಾಜ್ಯ ಸರ್ಕಾರ ಭ್ರಷ್ಟಾಚಾರದೊಳಗೆ ಮುಳುಗೈತಿ ಇವತ್ತೊಬ್ಬರು ಮಾಜಿ ಸಚಿವರನ್ನ ಇ ಡಿ ಅವರು ಅರೆಸ್ಟ್ ಮಾಡುವ ಮಟ್ಟಕ್ಕೆ ಇವತ್ತು ಸರ್ಕಾರ ಒಂದೇ ವರ್ಷದೊಳಗನೆ ಖಜಾನೆಯನ್ನು ಖಾಲಿ ಮಾಡುವಂಥ ಕೆಲಸ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು ಯಾರ ಒಂದು ಹೊಸ ಯೋಜನೆಗಳಿಲ್ಲ ಯಾರಿಗೂ ನೆರವಿಲ್ಲ ರೈತರಿಗೆ ಇವರು ಸಹಾಯಧನ ಕೊಡ್ತೀವಿ ಅಂತ ಖರೆ ಅವ್ರಿಗೆ ಕೊಟ್ಟಿಲ್ಲ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಂದರು ಅದನ್ನು ಕೊಟ್ಟಿಲ್ಲ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಇಲ್ಲ ಯಾವೊಂದೂ ಒಳ್ಳೆಯ ಕೆಲಸ ಈ ಸರ್ಕಾರ ಬಂದ ಆಗಿಲ್ಲ ಏನು ಖಜಾನೆ ಒಳಗೆ ದುಡ್ಡಿತ್ತು ಅದನ್ನೂ ಖಾಲಿ ಮಾಡಿದ್ದು ಮಾಡಿ ಒಳ್ಳೆ ಹಗರಣ ಕೂಡ ಅದು ಈ ಸರ್ಕಾರದಾಗ ಈ ಸರ್ಕಾರ ವಜಾ ಆಗಬೇಕು ಏನು ಜನ ವಿರೋಧಿ ಸರ್ಕಾರ ಐತಿ ಇವತ್ತು ಜನರಿಗೆ ಇಷ್ಟಕೊಂಡ ತೊಂದರೆ ಆಗಕತ್ತೈತಿ ಆ ಸರ್ಕಾರ ಇವತ್ತು ವಜಾ ಮಾಡಿರಿ ಅಂಥೇಳಿ ರಾಜ್ಯಪಾಲರು ಶಿಫಾರಸು ಮಾಡಿರಿ ಅಂಥೇಳಿ ನಾವು ಇವತ್ತು ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ನಾವು ಜೆ ಡಿ ಎಸ್ ಪಕ್ಷದ ವತಿಯಿಂದ ಮನವಿಯನ್ನು ನಾವು ಸಲ್ಲಿಸೇವಿ ಇವತ್ತು ಏನು ಜನರ ಮಧ್ಯೆ ಆಕ್ರೋಶ ಐತಿ ಆ ಆಕ್ರೋಶದ ಪ್ರತಿನಿಧಿಯಾಗಿ ಇವತ್ತು ನಮ್ಮ ಪಕ್ಷ ಮನವಿ ಕೊಟ್ಟೈತಿ ಏನೇ ಒಂದು ಕೆಟ್ಟ ಆಡಳಿತ ಸಿದ್ದರಾಮಯ್ಯ ಸರ್ಕಾರ ಕೊಡಕತ್ತೈತಿ ಇದಕ್ಕೆ ಜನ ರೋಷಿ ಹೋಗ್ಯಾರ ಏನೇನು ಹೇಳಿ ನಂಬಿಸಿ ಇವರು ಅಧಿಕಾರಕ್ಕೆ ಬಂದರು ಒಂದೂ ಮಾಡಲಿಲ್ಲ ಇವರು ದಲಿತ ವಿರೋಧಿ ನೀತಿಯನ್ನು ಅನುಸರಿಸರ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಏನು ದಲಿತರ ಕಲ್ಯಾಣಕ್ಕೆ ಮೀಸಲಿಟ್ಟಿದ್ದರು ಆ ದುಡ್ಡನ್ನು ತೊಗೊಂಡು ಇವ್ರು ಗ್ಯಾರಂಟಿಗೆ ಹಾಕ್ಕೊಂಡ್ರು ಆ ಗ್ಯಾರಂಟಿ ಕೂಡ ಸರಿಯಾಗಿ ಮಾಡ್ತಿಲ್ಲ ಹನ್ನೊಂದು ತಿಂಗಳ ಹನ್ನ ಹದಿಮೂರು ತಿಂಗಳದೊಳಗೆ ಇವ್ರು ಭಾಳ ಅಂದ್ರೆ ಒಂದು ಆರು ತಿಂಗಳ ಸರಿಯಾಗಿ ನಡೆಸಿದ್ದಕ್ಕರೆ ಆ ಹೋತಿಲ್ಲಿ ದುಡ್ಡು ಟ್ಯಾಕ್ಸಿನ ದುಡ್ಡು ಓತಿಲ್ಲೇ ಆ ಗ್ಯಾರಂಟಿನವ ಮಾಡಿ ಎಲ್ಲಾ ವಸ್ತುಗಳ ಬೆಲೆಗಳನ್ನು ಇವರು ಏರಿಸಿದರು ಸರ್ಕಾರಕ್ಕೆ ಬರಲಿ ಸರ್ಕಾರ ಸರ್ಕಾರ ಧಿಕ್ಕಾರರಿಗೆ ಹಣ ಹಾಕದ ಸರ್ಕಾರಕ್ಕೆ ಸುಳ್ಳು ಹೇಳಿ ಬಂದ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ We'll be right <laughs> back.